Shreeravi YouTube ವಾಹಿನಿ ಇದು ಶಿಕ್ಷಣ, ಕಲೆ, ಸಾಹಿತ್ಯ, ಸಂಗೀತ ಹಾಗೂ ಸಂಸ್ಕೃತಿಯ ಸಂವಹನ ವಾಹಿನಿ. ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ಯೋಗವೇ ಬದುಕಿಗೆ ಸುಯೋಗ ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ್. ನಿತ್ಯ ಭೋಗವು ಭವರೋಗಿಯಾಗಿಸಿ, ನಿತ್ಯ ಯೋಗವು ನಿರೋಗಿಯಾಗಿಸಿ, ನಿತ್ಯ ಯೋಗ ಭೋಗದ ಸಮಭಾವವು ಸತ್ಯ ಸುಯೋಗಿಯನ್ನಾಗಿಸುವುದು ನೋಡು ಶ್ರೀರವಿ ಎಂಬ ವಚನದ ತಾತ್ಪರ್ಯದಂತೆ ಜಗತ್ತಿಗೆ ಇಂದಿನ ಕಾಲಮಾನಕ್ಕೆ ತಕ್ಕಂತೆ ಭೋಗದ ಜೀವನದೊಂದಿಗೆ ಯೋಗದ ಸಮ್ಮಿಳಿತವಾದಾಗ ಮಾತ್ರ ಆರೋಗ್ಯಪೂರ್ಣವಾಗಿರಲು ಸಾಧ್ಯವೆಂಬ ಸತ್ಯದ ಅರಿವಾಗಿದೆ. ಈ ಹಿನ್ನೆಲೆಯಲ್ಲಿ ಯೋಗಕ್ಕೆ ಸುಯೋಗ ಬಂದು ವಿಶ್ವ ಯೋಗ ಗುರುವಾಗಿಸಿಕೊಂಡ ಭಾರತದತ್ತ ಜಗತ್ತಿನ ಚಿತ್ತ ನೆಟ್ಟಿರುವುದು ಗಮನಾರ್ಹವಾಗಿದೆ. ಮಾನ್ಯ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರ ದೂರದೃಷ್ಟಿಯ ಪ್ರತಿಫಲವಾಗಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಕರಡು ಪ್ರಸ್ತಾವನೆಯನ್ನು ಎರಡು ಸಾವಿರದ ಹದಿನಾಲ್ಕರ ಡಿಸೆಂಬರ್ನಲ್ಲಿ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಭಾರತದ ಖಾಯಂ ಪ್ರತಿನಿಧಿಯಾಗಿರುವ ಅಶೋಕ್ ಕುಮಾರ್ ಅವರು ಮಂಡಿಸಿದ್ದರು. ವಿಶ್ವಸಂಸ್ಥೆಗೆ ಇದು ಐತಿಹಾಸಿಕ ಕ್ಷಣವಾಗಿದ್ದು, ಅದರ ಸದಸ್ಯ ರಾಷ್ಟ್ರಗಳು ಅಭೂತಪೂರ್ವ ಬೆಂಬಲ ಸೂಚಿಸಿ ವಿಶ್ವಸಂಸ್ಥೆಯ ನೂರ ತೊಂಬತ್ಮೂರು ರಾಷ್ಟ್ರಗಳ ಪೈಕಿ ನೂರ ಎಪ್ಪತ್ತೇಳು ರಾಷ್ಟ್ರಗಳು ಅನುಮೋದನೆಯನ್ನು ನೀಡಿದ್ದವು. ಎರಡು ಸಾವಿರದ ಹದಿನೈದು ಜೂನ್ ಇಪ್ಪತ್ತೊಂದರಂದು ಮೊದಲ ವಿಶ್ವ ಯೋಗ ದಿನವನ್ನಾಗಿ ವಿಶ್ವದಾದ್ಯಂತ ಆಚರಿಸಿದ್ದು ಇತಿಹಾಸವಾಗಿದೆ. ಅಂದಿನಿಂದ ಇಂದಿನವರೆಗೂ ಜೂನ್ ಇಪ್ಪತ್ತೊಂದರಂದು ವಿಶ್ವ ಯೋಗ ದಿನವೆಂದು ಆಚರಿಸುತ್ತಿದ್ದೇವೆ. ಕ್ರಿಸ್ತಪೂರ್ವ ಮೂರನೇ ಶತಮಾನದಲ್ಲಿದ್ದ ಯೋಗದ ಪಿತಾಮಹ ಪತಂಜಲಿ ಮಹರ್ಷಿಗಳ ಚಿಂತನೆಯ ಪ್ರತಿಫಲವಾದ ಯೋಗ ಬರೀ ಶಾಸ್ತ್ರವಾಗದೆ ಆಚರಣೆ, ಅಭ್ಯಾಸವಾಗಿ ಇಂದಿನ ಕಲುಷಿತ ವಾತಾವರಣದಲ್ಲಿ ಬದುಕು ಸಾಗಿಸುವ ಸಂದರ್ಭದಲ್ಲಿ ಬಹು ಬೇಡಿಕೆಯಲ್ಲಿದೆ. ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನಿನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ ಎಂಬ ಯೋಗ ಪ್ರಾರ್ಥನೆಯ ಮೂಲಕ ಪ್ರತಿನಿತ್ಯ ಯೋಗಕ್ಕೆ ಶರಣಾದವರ ಸಂಖ್ಯೆ ಇಂದು ದ್ವಿಗುಣವಾಗುತ್ತಾ ಸಾಗಿದೆ.
ಪ್ರತಿ ವ್ಯಕ್ತಿಯ ದೈಹಿಕ, ಮಾನಸಿಕ, ಭಾವನಾತ್ಮಕ, ಆಧ್ಯಾತ್ಮಿಕ ಉನ್ನತಿಗೆ ಯೋಗ ಸಹಕಾರಿಯಾಗಿದ್ದು ನೆಮ್ಮದಿ ಹಾಗೂ ಶಾಂತಿ ಪಡೆಯಲು ಪೂರಕವಾಗಿದೆ. ಯೋಗವು ಮನಸ್ಸು ಮತ್ತು ದೇಹ, ಚಿಂತನೆ ಮತ್ತು ಕ್ರಿಯೆ, ಸಂಯಮ ಮತ್ತು ಸಾರ್ಥಕತೆಯನ್ನು ಒಗ್ಗೂಡಿಸುತ್ತದೆ. ಹಾಗೆಯೇ ಪ್ರಕೃತಿ ಮತ್ತು ಮನುಷ್ಯರ ನಡುವೆ ಸಾಮರಸ್ಯವನ್ನುಂಟು ಮಾಡುತ್ತದೆ. ಯೋಗವು ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಉತ್ತಮವಾಗಿರಿಸುವ ವಿಶೇಷ ಕಲೆಯಾಗಿದೆ. ಯೋಗವು ಕೇವಲ ವ್ಯಾಯಾಮ ಮಾತ್ರವಲ್ಲದೆ ವಿಶ್ವ ಹಾಗೂ ಪ್ರಕೃತಿಯ ಜೊತೆಗೆ ಐಕ್ಯತೆಯನ್ನು ಅರ್ಥೈಸಿಕೊಳ್ಳಲು ಸಹಕಾರಿಯಾಗಿದೆ. ಇಂದು ಯೋಗ ಒಂದು ಚಿಕಿತ್ಸಕ ವಿಧಾನವಾಗಿ ದೈಹಿಕ ಹಾಗೂ ಮಾನಸಿಕ ಗಂಭೀರ ಕಾಯಿಲೆಗಳನ್ನು ಶಮನಗೊಳಿಸಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಲ್ಲಿ ಪ್ರಮುಖವಾಗಿದೆ. ಯೋಗದ ವ್ಯಾಖ್ಯಾನವನ್ನು ತಿಳಿಯುವುದಾದರೆ, ಯೋಗ ಎಂಬ ಶಬ್ದದ ಉತ್ಪತ್ತಿಯು ಸಂಸ್ಕೃತದ ಯುಜ್ ಎಂಬ ಧಾತುವಿನಿಂದಾಗಿದೆ. ಯುಜ್ ಎಂದರೆ ಸೇರಿಸು, ಕೂಡಿಸು, ಬಂಧಿಸು ಎಂಬ ಅರ್ಥವನ್ನು ಹೊಂದಿದ್ದು, ಇದು ದೇಹ ಮತ್ತು ಮನಸ್ಸನ್ನು ಒಂದುಗೂಡಿಸುವ ಕ್ರಿಯೆಯಾಗಿದೆ ಎಂದು ಹೇಳಬಹುದು. ಭಗವದ್ಗೀತೆಯಲ್ಲಿ ಯೋಗ ಕರ್ಮಸು ಕೌಶಲಂ ಎಂದು ಶ್ರೀಕೃಷ್ಣನು ಅರ್ಜುನನಿಗೆ ಉವಾಚ ಮಾಡುತ್ತಾ ಕೌಶಲದಿ ಮಾಡುವ ಕಾಯಕವೇ ಯೋಗ ಎಂದು ಹೇಳುತ್ತಾರೆ. ಮುಂದುವರೆದು ಸಮತ್ವಂ ಯೋಗ ಮುಚ್ಯತೆ ಅಂದರೆ ಸುಖ ದುಃಖ, ನೋವು ನಲಿವು, ಶೀತ ಉಷ್ಣ, ಕತ್ತಲೆ ಬೆಳಕು, ಹೀಗೆ ಜೀವನದಲ್ಲಿ ಬರುವ ಏರುಪೇರಿನ ವೈರುಧ್ಯವನ್ನು ಧೈರ್ಯದಿಂದ ಹಿಮ್ಮೆಟ್ಟಿಸಿ ಸಮತ್ವ ಸ್ಥಿತಿಯ ಮನೋಬಲವನ್ನು ರೂಪಿಸುವುದೇ ಯೋಗವಾಗಿದೆ. ಯೋಗಶ್ಚಿತ್ತ ವೃತ್ತಿ ನಿರೋಧ ಎಂದು ಹೇಳುವಂತೆ ಚಿತ್ತವೃತ್ತಿಗಳ ನಿರೋಧವೇ ಯೋಗವಾಗಿದೆ ಎಂದು ಪತಂಜಲಿ ಮಹರ್ಷಿಗಳು ವ್ಯಾಖ್ಯಾನ ಮಾಡುತ್ತಾರೆ. ಮನಸ್ಸನ್ನು ಶಾಂತಿಗೊಳಿಸುವ ಉಪಾಯವೇ ಯೋಗ ಎಂದು ಯೋಗ ವಾಸಿಷ್ಠ ಗ್ರಂಥದಲ್ಲಿ ಉಲ್ಲೇಖಿಸಲಾಗಿದೆ. ಯೋಗದಲ್ಲಿ ಭಕ್ತಿಯೋಗ, ಜ್ಞಾನಯೋಗ, ಕರ್ಮಯೋಗ ಹಾಗೂ ರಾಜಯೋಗಗಳೆಂಬ ನಾಲ್ಕು ಪ್ರಕಾರಗಳಿದ್ದು, ಇವುಗಳಲ್ಲಿ ಸರ್ವವಿಧಿತವಾಗಿ ಆಚರಣೆ ಮಾಡುವ ಮೂಲಕ ಉಸಿರಾಟ ಹಾಗೂ ಮನಸ್ಸನ್ನು ನಿಗ್ರಹಿಸಿ ಗುರಿ ಸಾಧನೆಗೆ ಪ್ರೇರಣೆ ನೀಡುವ ರಾಜಯೋಗವು ಮಹತ್ವ ಪಡೆದಿದೆ.
ಪತಂಜಲಿ ಪ್ರಣೀತವಾದ ರಾಜಯೋಗವು ಅಷ್ಟಾಂಗ ಮಾರ್ಗಗಳನ್ನು ಹೊಂದಿರುವ ಕಾರಣದಿಂದ ಇದನ್ನು ಅಷ್ಟಾಂಗ ಯೋಗವೆಂದು ಕರೆಯಲಾಗುತ್ತಿದೆ. ಇದರಲ್ಲಿ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಹಾಗೂ ಸಮಾಧಿ ಎಂಬ ಎಂಟು ಮೆಟ್ಟಿಲುಗಳ ಅಷ್ಟಾಂಗ ಮಾರ್ಗಗಳಿವೆ. ಯಮದಲ್ಲಿ ಬರುವ ಅಹಿಂಸೆ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ ಹಾಗೂ ಅಪರಿಗ್ರಹವೆಂಬ ಪಂಚಕಾರ್ಯಗಳನ್ನು ನಾವೆಲ್ಲರೂ ಪಚನ ಮಾಡಿಕೊಳ್ಳಬೇಕು. ಹಾಗೆ ನಿಯಮದಲ್ಲಿ ಬರುವ ಶೌಚ, ಸಂತೋಷ, ತಪಸ್ಸು, ಸ್ವಾಧ್ಯಾಯ ಹಾಗೂ ಈಶ್ವರ ಪ್ರಣಿಧಾನದ ಮಹತ್ವವನ್ನರಿತು ಅನುಪಾಲನೆ ಮಾಡುವುದಾಗಿದೆ. ಇನ್ನು ಆಸನದಲ್ಲಿ ಸ್ಥಿರಂ ಸುಖಂ ಆಸನಂ ಎಂಬಂತೆ ದೇಹದ ಬೆಳವಣಿಗೆಯನ್ನು ವಯೋಮಾನಕ್ಕೆ ತಕ್ಕಂತೆ ಬೆಳೆಯಲು ಅವಕಾಶ ಕಲ್ಪಿಸುವ ನಿಂತು ಮಾಡುವ, ಕುಳಿತು ಮಾಡುವ, ಹಾಗೆ ಮಲಗಿ ಮಾಡುವ ಆಸನಗಳಿದ್ದು ಇವೆಲ್ಲ ಉಸಿರಾಟ ಕ್ರಿಯೆಯ ನಿಯಮಾನುಸಾರ ಕ್ರಮಬದ್ಧತೆಯಿಂದ ಮಾಡುವುದಾಗಿದೆ. ಹಾಗೆ ಪ್ರಾಣಾಯಾಮ, ಇದು ಕೂಡ ಉಸಿರಾಟ ಕ್ರಿಯೆಯ ನಿಯಂತ್ರಣದ ಮೇಲೆ ಪರಿಣಾಮವನ್ನುಂಟು ಮಾಡುವ ಮಹತ್ವದ ಮೆಟ್ಟಿಲಾಗಿದ್ದು ಅತಿ ಹೆಚ್ಚು ಪ್ರಚಲಿತದಲ್ಲಿದೆ. ರಕ್ತದೊತ್ತಡ, ಮಧುಮೇಹದಂತಹ ಕಾಯಿಲೆಗಳನ್ನು ನಿಯಂತ್ರಿಸಿ ಮನಸ್ಸನ್ನು ಪ್ರಫುಲ್ಲಗೊಳಿಸುತ್ತದೆ. ಇನ್ನು ಐದನೆಯದಾಗಿ ಪ್ರತ್ಯಾಹಾರ. ಕನಸಿನಲ್ಲಿಯೇ ಮಹಲು ಕಟ್ಟಿ ಭಾವಲೋಕದಲ್ಲಿ ವಿಹರಿಸುವ ಚಂಚಲ ಮನಸ್ಸನ್ನು ಮತ್ತಷ್ಟು ವಿಚಲಿತವನ್ನಾಗಿಸುವ ಪಂಚೇಂದ್ರಿಯಗಳ ಕಾರ್ಯಗಳನ್ನು ಒಂದೆಡೆ ಕೇಂದ್ರೀಕರಿಸಿ ಮನಸ್ಸಿನ ವಿಚಾರಗಳನ್ನು ಅರಿಯುವ ಕ್ರಿಯೆಯೇ ಪ್ರತ್ಯಾಹಾರವಾಗಿದೆ. ಇನ್ನು ಆರನೆಯದಾಗಿ ಧಾರಣ. ಮನಸ್ಸಿನಲ್ಲಿ ಹರಿದಾಡುವ ಹಲವು ವಿಚಾರಗಳಲ್ಲಿ ಒಂದನ್ನು ಕೇಂದ್ರೀಕರಿಸಿ ಅದರ ಮೇಲೆ ಮನಸ್ಸಿನ ನಿಯಂತ್ರಣವನ್ನು ತರುವಲ್ಲಿ ಇದು ಪ್ರಮುಖ ಪಾತ್ರ ವಹಿಸುತ್ತದೆ. ಇನ್ನು ಏಳನೆಯದಾಗಿ ಧ್ಯಾನ. ಕೇಂದ್ರೀಕರಿಸಿದ ವಿಷಯ ವಸ್ತುವಿನ ಆಳಕ್ಕಿಳಿದು ಅದರಲ್ಲಿಯೇ ಅಂತರ್ಗತ ಸ್ಥಿತಿಯನ್ನು ತಲುಪಿಸುವಲ್ಲಿ ಈ ಧ್ಯಾನವು ಸಹಾಯಕವಾಗುತ್ತದೆ. ಇನ್ನು ಎಂಟನೆಯದಾಗಿ ಸಮಾಧಿ. ಅಷ್ಟಾಂಗ ಮಾರ್ಗದಲ್ಲಿ ಇದು ಕೊನೆಯದಾಗಿದ್ದು ಮನಸ್ಸನ್ನು ಸಂಪೂರ್ಣವಾಗಿ ನಿಯಂತ್ರಿಸಿ ವಿಚಾರಗಳಿಲ್ಲದ ಸ್ಥಿತಿಯನ್ನು ತಲುಪಿಸಿ ಯೋಗ ಸಾಧಕನನ್ನಾಗಿ ಇದು ರೂಪಿಸುತ್ತದೆ. ಹೀಗೆ ಯೋಗವನ್ನು ಅಷ್ಟಾಂಗ ಮಾರ್ಗದಲ್ಲಿ ಕ್ರಮಬದ್ಧತೆಯಿಂದ ಅನುಷ್ಠಾನಗೊಳಿಸಿ ಪ್ರತಿಯೊಂದು ಮೆಟ್ಟಿಲನ್ನು ಸಾಧಿಸುತ್ತಾ ಹೋದರೆ ಸ್ವಾಸ್ಥ್ಯ ಸಮಾಜದ ಪರಿಕಲ್ಪನೆಗೆ ನಿಜವಾದ ಅರ್ಥ ಬರಲು ಸಾಧ್ಯವಾಗುತ್ತದೆಂಬ ಬಲವಾದ ನಂಬಿಕೆಯಿಂದ ವಿಶ್ವ ಯೋಗ ದಿನವನ್ನು ಆಚರಿಸಲಾಗುತ್ತಿದೆ.
ವಿಶ್ವ ಯೋಗ ದಿನ ಜೂನ್ ಇಪ್ಪತ್ತೊಂದಕ್ಕೆ ಏಕೆ ಆಚರಿಸಬೇಕು ಎಂಬುದು ತುಂಬ ಕುತೂಹಲಕಾರಿಯಾಗಿದೆ. ಬಹುಶಃ ಈ ಪ್ರಶ್ನೆ ಎಲ್ಲರಲ್ಲೂ ಕಾಡುವುದು ಸಹಜ. ಇದಕ್ಕೆ ತನ್ನದೇ ಆದ ವಿಶೇಷತೆಯನ್ನು ಹೊಂದಿದ್ದು, ಜೂನ್ ಇಪ್ಪತ್ತೊಂದು ದೀರ್ಘಕಾಲ ಹಗಲು ಹೊಂದಿರುವ ದಿನವಾಗಿದೆ. ವರ್ಷದಲ್ಲಿ ಉತ್ತರ ಗೋಳಾರ್ಧದ ಅತಿ ಉದ್ದದ ಹಾಗೂ ದಕ್ಷಿಣ ಗೋಳಾರ್ಧದ ಅತಿ ಚಿಕ್ಕ ದಿನವನ್ನು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ಆಯ್ಕೆ ಮಾಡಲಾಗಿದೆ. ಈ ದಿನವನ್ನು ಬೇಸಿಗೆ ಅಯನ ಸಂಕ್ರಾಂತಿ ದಿನವೆಂದು, ಅಂದರೆ ವರ್ಷದಲ್ಲಿನ ಅತ್ಯಂತ ಹೆಚ್ಚು ಹಗಲುಳ್ಳ ದಿನ ಎಂದು ಗುರುತಿಸಲಾಗಿದೆ. ಯೋಗದ ದೃಷ್ಟಿಕೋನದಲ್ಲಿ ಇದು ಅತ್ಯಂತ ಹೆಚ್ಚು ಮಹತ್ವ ಪಡೆದಿದೆ. ಹಾಗೆ ಇದು ದಕ್ಷಿಣಾಯನಕ್ಕೆ ಪರಿವರ್ತನೆ ಎಂದು ಗುರುತಿಸಲಾಗಿದೆ. ದಕ್ಷಿಣಾಯನವನ್ನು ಆಧ್ಯಾತ್ಮಿಕ ಅಭ್ಯಾಸಗಳಿಗೆ ನೈಸರ್ಗಿಕ ಬೆಂಬಲವೆಂದು ಪರಿಗಣಿಸಲಾಗುತ್ತಿದೆ. ಆದಿಕಾಲದಲ್ಲಿ ಸೂರ್ಯಾಭಿಮುಖವಾಗಿ ದೃಷ್ಟಿ ನೆಟ್ಟು ಧೀಶಕ್ತಿ ಉದ್ದೀಪನಗೊಳಿಸುತ್ತಿದ್ದ ಸುದಿನ ಇದಾಗಿದೆ ಎಂದು ನಂಬಲಾಗಿದೆ. ಆ ಕಾರಣದಿಂದ ಯೋಗ ಅಭ್ಯಾಸಿಗರಿಗೆ ಬೆಂಬಲಿಸಲಾಗುತ್ತಿದೆ ಎಂಬ ನಂಬಿಕೆ ಇದೆ. ಬೇಸಿಗೆ ಅಯನ ಸಂಕ್ರಾಂತಿಯ ಬಳಿಕ ಮೊದಲ ಹುಣ್ಣಿಮೆಯನ್ನು ಗುರುಪೂರ್ಣಿಮಾ ಎಂದು ಕರೆಯಲಾಗುತ್ತದೆ. ಇದಲ್ಲದೆ ಯೋಗದ ಆದಿಗುರು ಶಿವನು ಈ ದಿನದಂದು ಉಳಿದ ಮಾನವ ಜನಾಂಗಕ್ಕೆ ಯೋಗದ ಜ್ಞಾನವನ್ನು ನೀಡಲು ಪ್ರಾರಂಭಿಸಿದನೆಂಬ ನಂಬಿಕೆ ಇದೆ. ಆಧುನಿಕ ಜೀವನ ಶೈಲಿಯ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿದ ಮಾನವನು ಮಾನವತಾ ಶೂನ್ಯನಾಗಿ ಶಾಂತಿ ನೆಮ್ಮದಿಯನ್ನು ಬಿಟ್ಟು ಉಳಿದೆಲ್ಲವನ್ನೂ ಇವತ್ತು ಸುಲಭವಾಗಿ ಪಡೆದುಕೊಳ್ಳುತ್ತಿದ್ದಾನೆ. ಒತ್ತಡದ ಬದುಕಿನಲ್ಲಿ ರಕ್ತದೊತ್ತಡ, ಮಧುಮೇಹದಂತಹ ಅನೇಕ ಶಾಶ್ವತ ಕಾಯಿಲೆಗಳ ಗೂಡಾಗಿರುವ ಶರೀರವು ರೋಗಗಳನ್ನು ನಿಯಂತ್ರಿಸಿಕೊಳ್ಳಲು ವಿಫಲವಾಗಿ ನರಳುತ್ತಿದೆ. ದುಡಿದ ದುಡ್ಡೆಲ್ಲವನ್ನು ಆಸ್ಪತ್ರೆಗೆ ಸುರಿದರೂ ವಾಸಿಯಾಗದ ಅನೇಕ ರೋಗಗಳಿಗೆ ವೈದ್ಯಶಾಸ್ತ್ರಕ್ಕೆ ಪ್ರತಿಸ್ಪರ್ಧಿಯಾಗಿ ಯೋಗವು ವರದಾನವಾಗಿದೆ ಎಂಬುದು ದೃಢಪಟ್ಟಿದೆ. ದೇಹ ಮತ್ತು ಮನಸ್ಸನ್ನು ಒಂದಾಗಿಸುವ ಯೋಗಕ್ಕೆ ಮಾನವನನ್ನು ಮಹಾಮಾನವನನ್ನಾಗಿಸುವ ಶಕ್ತಿ ಇದೆ. ಈ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಂತಾರಾಷ್ಟ್ರೀಯ ಯೋಗ ದಿನದ ಥೀಮ್ ಸ್ವಯಂ ಮತ್ತು ಸಮಾಜಕ್ಕಾಗಿ ಯೋಗ ಎಂಬ ಪರಿಕಲ್ಪನೆಯಲ್ಲಿ ಶಾಲೆ, ಕಾಲೇಜುಗಳು, ಸಂಘ ಸಂಸ್ಥೆಗಳು ಯೋಗದ ಮಹತ್ವ ತಿಳಿಸಿ ಉಚಿತ ಯೋಗ ಶಿಬಿರಗಳನ್ನು ನಡೆಸುತ್ತಿರುವುದು ಔಚಿತ್ಯಪೂರ್ಣವಾಗಿದೆ. ಸ್ವಾಸ್ಥ್ಯ ಸಮಾಜದ ಸುಂದರ ಪರಿಕಲ್ಪನೆ ಸಾಧ್ಯವಾಗಿಸುವ ಯೋಗ ಕಲೆಯನ್ನು ಸರ್ವರೂ ಕರಗತ ಮಾಡಿಕೊಂಡು ಆಚರಿಸಿ ಅನುಸರಿಸಿದರೆ ಒಳಿತಲ್ಲವೇ? ಇಂತಿ ನಿಮ್ಮವ ರವಿ ಕಂಗಳ. ಎಲ್ಲರಿಗೂ ನಮಸ್ಕಾರಗಳು.